ಹಾಯ್, ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಗೋಧಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಗೋಧಿ ಬೆಲೆಗಳು ದಿನಾಂಕ 28 ಮಾರ್ಚ್ 2024. ಗದಗ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕಡಿಮೆ ಬೆಲೆ 1677, ಹೆಚ್ಚಿನ ಬೆಲೆ 5839, ಮಧ್ಯಸ್ಥ ಬೆಲೆ 4174. ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ 3800, ಹೆಚ್ಚಿನ ಬೆಲೆ 4400, ಮಧ್ಯಸ್ಥ ಬೆಲೆ 4100. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕಡಿಮೆ ಬೆಲೆ 3501, ಹೆಚ್ಚಿನ ಬೆಲೆ 3982, ಮಧ್ಯಸ್ಥ ಬೆಲೆ 3800. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕಡಿಮೆ ಬೆಲೆ 2450, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3000. ಬೀದರ್ ಮಾರುಕಟ್ಟೆಯಲ್ಲಿ ಕೆಂಪು ಗೋಧಿ ಕಡಿಮೆ ಬೆಲೆ 2800, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3000. ವಿಜಯಪುರ ಮಾರ್ಕೆಟಲ್ಲಿ ಸೋನಾ ಗೋಧಿ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 3800, ಮಧ್ಯಸ್ಥ ಬೆಲೆ 3400. ಇನ್ನು ಶಿವಮೊಗ್ಗ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ಕಡಿಮೆ ಬೆಲೆ 3700, ಹೆಚ್ಚಿನ ಬೆಲೆ 4200 ರೂಪಾಯಿ, ಮಧ್ಯಸ್ಥ ಬೆಲೆ 3950. ಇನ್ನು ನಾವು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಗೋಧಿ ಕಡಿಮೆ ಬೆಲೆ 2070, ಹೆಚ್ಚಿನ ಬೆಲೆ 4270, ಮಧ್ಯಸ್ಥ ಬೆಲೆ 3146. ಇಲ್ಲಿ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ 4400 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಇದೆ ಗೋಧಿ ಬೆಲೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಗೋಧಿ ಬೆಲೆಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.